ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಇದೀಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಜನಪ್ರಿಯತೆಯನ್ನು ಪಡೆದಿರುವಂತಹ ಧಾರಾವಾಹಿ ಅಂದರೆ ಶ್ರೀಗೌರಿ ಕೂಡ ಅಂತಲೂ ಹೇಳ್ಬೋದು. ಈ ಧಾರಾವಾಹಿಯಲ್ಲಿ ಈಗ ಹೊಸ ನಾಯಕನೇ ಎಂಟ್ರಿ ಆಗ್ತಾ ಇದೆ. ಹಾಗಾದರೆ ಈ ಹೊಸ ನಾಯಕ ಯಾರು ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ಧಾರಾವಾಹಿ ಅಂದರೆ ಶ್ರೀಗೌರಿಯು ಕೂಡ ತುಂಬಾ ಜನಪ್ರಿಯತೆಯನ್ನು ಪಡೆದಿರುವಂಥ ಧಾರಾವಾಹಿಯು. ಈಗಾಗಲೇ ಕಾರ್ತಿಕ್ ಅತ್ತಾವರ್ ಮತ್ತು ಅಮೂಲ್ಯ ಗೌಡ ಅವರು ನಾಯಕ ಮತ್ತು ನಾಯಕಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದೀಗ ಹೊಸ ತಿರುವಿನೊಂದಿಗೆ mangalyam tantu nanena ಧಾರಾವಾಹಿಯಲ್ಲಿ ನಟಿಸಿದಂತಹ ಆರ್ ಕೆ ಚಂದನ್ ರವರು ಈಗ ಶ್ರೀಗೌರಿ ಧಾರಾವಾಹಿಯಲ್ಲಿ ಮತ್ತೊಬ್ಬ ನಾಯಕ ನಟನಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಳ್ತಿರುವ ಚಂದನ್ ಅವರು ಎಷ್ಟು ದಿನಗಳ ಕಾಲ ಈ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಹೊಸ ತಿರುವುಗಳಿಂದ ಮುನ್ನುಗ್ತಿರುವಂಥ ಶ್ರೀಗೌರಿ ಧಾರಾವಾಹಿಗೆ ನಾಯಕನ ಎಂಟ್ರಿ ಆಗಿರೋದ್ರಿಂದ ಕತೆ ಯಾವ ರೀತಿ ಬದಲಾಗುತ್ತೆ ಅಂತಲೂ ಕೂಡ ಕಾದು ನೋಡಬೇಕಾಗಿದೆ. mangalyam tantu nanena ಸೀರಿಯಲ್ನ ನಾಯಕ ನಟ ಚಂದನ್ ರವರು ಮತ್ತೆ ಕಮ್ಬ್ಯಾಕ್ಸ್ ಮಾಡಿದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನೀವು ಕೂಡ ಶ್ರೀಗೌರಿ ಧಾರಾವಾಹಿಯ ಅಭಿಮಾನಿಗಳಾಗಿದ್ದರೆ ಕಮೆಂಟ್ ಮೂಲಕ ಶ್ರೀಗೌರಿ ಅಂತ ಕಮೆಂಟ್ ಮಾಡಿ ತಿಳಿಸಿ.